ನಮಸ್ತೆ ಎಲ್ಲರಿಗೂ. ನಾನು ಹುಷಾರಿಲ್ಲದ ಆದಮೇಲೆ ಒಂದು ಇಪ್ಪತ್ತು ದಿನದ ಮೇಲೆ ನಾನು ನಮ್ಮ ತಂಗಿ ಮಗಳ ಮದುವೆಗೆ ಹೋಗಿದ್ದು. ಅಲ್ಲಿಂದ ನಾನು ವಿಡಿಯೋ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ನೋಡಿ. ಅವತ್ತು ಅರಶಿನ ಹಚ್ಚಿ ಮದುವೆ ಹೆಣ್ಣು ಮಾಡೋ ಕಾರ್ಯಕ್ರಮ ಇತ್ತು, ಅದನ್ನು ನಾನು ಆ ಕಡೆ ನಿಂತು ತೆಗ್ದಿದ್ದೀನಿ. ಅದಾದಮೇಲೆ ತಿರುಪತಿಗೆ ಮದುವೆಗೆ ನಾನು ಅಲ್ಲಿ ಹೋಗಲಿಲ್ಲ, ಇನ್ನೊಬ್ಬ ತಂಗಿ ಮನೇಲಿದ್ದೆ. ಅದಾದಮೇಲೆ ರಿಸೆಪ್ಷನ್ಗೆ ಹಿಂದೂಪುರಕ್ಕೆ ಹೋಗಿದ್ವಿ. ಇಲ್ಲಿ ನನ್ನ ಮಗಳು, ನನ್ನ ಮಗಳನ್ನ ತುಂಬ ಜನ ಕೇಳ್ತಿದ್ರಲ್ವ, ಇದರಲ್ಲಿ ನೋಡ್ಸಿದ್ದೀನಿ ವಿಡಿಯೋದಲ್ಲಿ. ಇವಳು ನನ್ನ ಮಗಳು. ಇವಳು ಅವಳು ಅದೇ ಮದುವೆ ಹೆಣ್ಣು ನಮ್ಮ ಚಿಕ್ಕಪ್ಪ ಚಿಕ್ಕ ತಂಗಿ ಮಗಳು ತೀರೋದ್ಲು ಅಂದ್ನಲ್ಲ, ಅವಳ ಮಗಳು. ಈ ಕಡೆ ಹುಡುಗಿ ಕೂತಿರೋದು ಅವ್ರ ಫ್ರೆಂಡು. ಯಾಕೆಂದರೆ ನಮ್ಮ ಅಣ್ಣನ ಮಗಳು ಮಗು ಇತ್ತು, ಅದು ಚಿಕ್ಕದಿರೋದಕ್ಕೆ ಕೂತ್ಕೊಳ್ಳೋಕೆ ಇಷ್ಟಪಡಲಿಲ್ಲ. ಯಾಕೆಂದರೆ ಚಿ ಒಬ್ಬರನ್ನ ಜೊತೆ ಕೂಡಿಸ್ತಾರಲ್ವ ಅರ್ಶಿನ ಹಚ್ಬೇಕಾರೆ, ಅವಾಗ ಕೂತ್ಕೊಳ್ಳಿಲ್ಲ. ಈ ಹುಡುಗಿನ ಕೂಡಿಸ್ಬಿಟ್ಟು ಅರ್ಶಿನ ಶಾಸ್ತ್ರ ಮಾಡಿ ಅವತ್ತು ಮದುವೆ ಹೆಣ್ಣು ಮಾಡಿದ್ದು. ತುಂಬ ಚೆನ್ನಾಗೇ ನಡೀತು ಅವತ್ತು ಕಾರ್ಯಕ್ರಮ, ಮನೆಯಲ್ಲೇ ಮಾಡಿದ್ದು. ಭಾನುವಾರ, ನಾವು ಶನಿವಾರನೇ ಹೋಗಿದ್ವಿ. ನಾನು ನನ್ನ ಮಗಳು ಶನಿವಾರ ಹೋದ್ವಿ. ಮತ್ತು ನನ್ನ ಅಳಿಯ ಅವರು ಎಲ್ಲ ಮಂಗಳವಾರ ನೈಟ್ ಬಂದರು, ಹುಡುಗರಿಗೆ ರಜೆ ಇಲ್ಲದೆ ಇರೋದಕ್ಕೆ. ಅದಾದಮೇಲೆ ಒಂದೇ ಸರಿ ಮದುವೆ ಮುಗಿಸ್ಕೊಂಡು ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಬಂದಿದ್ದು. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅಲ್ಲಿ ವಿಡಿಯೋದವರು ಫೋಟೋದವರು ಎಲ್ಲ ಇದ್ದರು. ನಾವು ಮಾಡಿ ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ಅಷ್ಟೇ. ಇವಾಗ ಅದನ್ನು ಅರಶಿನ ಎಲ್ಲ ಹಚ್ಚಿದ ಮೇಲೆ ಸಾಸಿವೆ ಅಂತ ಇಡ್ತಾರೆ ಅಕ್ಕಿ ಕಾಳಲ್ಲಿ, ಅದನ್ನು ನಮ್ಮ ಅಣ್ಣನ ಮಗಳು ಇಟ್ಟಿದ್ದಾಳೆ, ಅದನ್ನು ಮಾಡಿದ್ದೀನಿ. ಯಾಕೆಂದರೆ ಎಲ್ಲರದ್ದು ಮಾಡೋದು ನಾನು ವಿಡಿಯೋ ಮಾಡಿದರೆ ತುಂಬ ಲಾ ಲೆಂತಿ ಆಗ್ಬಿಡುತ್ತೆ ವಿಡಿಯೋ. ಅದರಿಂದ ನಾನು ಈ ಸೈಡ್ ಕೂತಿದ್ದೆ, ಅಲ್ಲಿ ನಮ್ಮ ತಂಗಿ ಕೂತಿದ್ದಾಳೆ ನೋಡಿ, ಅವಳು ಅವಳು ಆಮೇಲೆ ಇನ್ನೊಬ್ಬ ತಂಗಿ ಈ ಕಡೆ ಕೂತಿದ್ದಾಳೆ. ನನ್ನ ಮಗಳು ಅಡ್ಡ ಇರೋದಕ್ಕೆ ಕಾಣಲ್ಲ. ಆಮೇಲೆ ಸೋಫಾ ಕೊನೆ ಕೂತಿರೋಳು ನಮ್ಮ ಅಣ್ಣನ ಮಗಳು, ಅವಳೇ ಚಿಕ್ಕವಳು ಮಗು ಇತ್ತು. ಅವಳ ಕೂಡಿಸ್ಬೇಕು ಅಂದ್ಕೊಂಡ್ರೆ ಅವಳು ಕೂತ್ಕೊಳ್ಳಿಲ್ಲ. ಕೊನೆಗೆ ಈ ಮ ಇವ್ರನ್ನ ಕೂಡಿಸಿದ್ದಾಯಿತು. ಆ ಹುಡುಗಿಗೆ ಇನ್ನೂ ಮದುವೆ ಆಗಿರಲಿಲ್ಲ, ನಮ್ಮ ತಂಗಿ ಮಗಳು ಫ್ರೆಂಡೇ ಅವರು. ಇವಳು ನಮ್ಮ ಅಣ್ಣನ ಮಗಳು ಇವಾಗ ಕಾ ಮಾಡ್ತಾಯಿರೋದು, ಅರಶಿನ ಹಚ್ತಾ ಇರೋದು. ಅರಶಿನ ಹಚ್ಬಿಟ್ಟು ಸ್ವಲ್ಪ ವಿಡಿಯೋ ಹಿಂದು ಮುಂದೆ ಆಗಿದೆ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಇದಾದಮೇಲೆ ಅವಳು ಸಾಸಿವೆ ಇಡೋದಿತ್ತು, ಅದು ಕೊನೆಗೆ ಬಂದುಬಿಟ್ಟಿದೆ ಎಡಿಟ್ ಮಾಡೋವಾಗ. ಮತ್ತೆ ಕಟ್ ಮಾಡಿ ಎಡಿಟ್ ಮಾಡೋಷ್ಟು ಓಪಿಗೆ ನನಗಿರಲಿಲ್ಲ, ಅದರಿಂದ ಅದನ್ನು ಹಂಗೆ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಆಗುತ್ತೆ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಯಾಕೆಂದರೆ ಗಾರ್ಡನ್ ವಿಡಿಯೋ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಒಂದೇ ಒಂದು ಸರಿ ಹೂವು ಅರಳಿದ್ದಾಗ ಶಾರ್ಟ್ ವಿಡಿಯೋ ಹಾಕಿದ್ದೀನಿ ಮೊನ್ನೆ. ಅದು ಬಿಟ್ಟರೆ ಮತ್ತೆ ನಾನು ಎಲ್ಲೂ ಗಾರ್ಡನ್ ವಿಡಿಯೋ ಆಗಲಿ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಯಾಕೆಂದರೆ ಅದು ಕಾರಣ ನಿಮಗೆ ಗೊತ್ತು, ಪದೇ ಪದೇ ಹೇಳೋದೇ ಬೇಡ. ನಾನು ಊರಿಗೆ ಬಂದು ಒಂದು ವಾರದ ಮೇಲೆ ಮತ್ತೆ ನಾನು ಮನೆಗೆ ಬಂದಿದ್ದೀನಿ. ಇದನ್ನೆಲ್ಲ ಅಪ್ಲೋಡ್ ಮಾಡೋವ ನಾನು ಮನೆಗೆ ಇದ್ಕೊಂಡೇ ನಿಮ್ಮ ಜೊತೆಗೆ ಅಪ್ಲೋಡ್ ಮಾಡಿದ್ದೀನಿ. ಇದು ನೋಡಿ, ಕಳಸ ಬೆಳಗ್ಗೆ ಆಯ್ತಮೇಲೆ ಅವರು ಗಂಡನ ಹೆಸ್ರು ಕೇಳ್ತಾರೆ, ಆವಾಗ ಹೇಳಬೇಕು. ಆ ಥರ ಇರೋರು ಮಣೆ ಇಟ್ಕೊಂಡಿರ್ತಾರೆ ನೋಡಿ. ಇವರಿಬ್ಬರು ಆ ಕಡೆ ಇರೋಳೆ ಮದುವೆ ಹೆಣ್ಣು, ಈ ಕಡೆ ಇರೋಳು ಅವ್ರ ಫ್ರೆಂಡು. ಆಮೇಲೆ ಈ ಅಮ್ಮ ನಮ್ಮ ತಂಗಿ ಮಗಳು ಚಿಕ್ಕಮ್ಮ ಆಗಬೇಕು. ಆಮೇಲೆ ಅದೆಲ್ಲ ಆದಮೇಲೆ ಸ್ವಲ್ಪ ಅವ್ರಿಗಿವರು ಇವ್ರಿಗೆ ಅವರು ಅರ್ಶಿನ ಹಚ್ಕೊಂಡು ಖುಷಿ ಖುಷಿಯಾಗಿರ್ತಾರಲ್ಲ ಅದು.
ಅದನ್ನೆಲ್ಲ ನೋಡಿ ಎಲ್ಲರೂ ಖುಷಿ ಪಡ್ತಿದ್ರು. ಇನ್ನು ಹೆಣ್ಮಕ್ಳೇ ಜಾಸ್ತಿ ಇಲ್ಲಿದ್ದರು, ಗ ಫೋಟೋಗ್ರಾಫರ್ನ ಬಿಟ್ಟರೆ ಹೆಣ್ಮಕ್ಳೇ ಜಾಸ್ತಿ ಇದ್ದರು. ಇನ್ನು ಗಂಡು ಮಕ್ಕಳೆಲ್ಲ ಆಚೆ ಕಡೆ ಪೆಂಡಲ್ ಹಾಕಿದ್ರು, ಅಲ್ಲಿ ಅಲ್ಲಿದ್ದರು. ಇವಳು ಇವನು ಇವಾಗ ಅರ್ಶಿನ ಹಚ್ತಾಯಿದ್ರಲ್ಲ, ಅವನು ಇನ್ನೊಬ್ಬ ತಂಗಿ ಮಗ. ಇವನು ಇವಾಗ ಮದುವೆ ಹೆಣ್ಣಾಗಿದ್ದಾಳ, ಅವ್ರ ತಮ್ಮ. ಇವನೇ ಚಿಕ್ಕವನು, ಅವಳೇ ದೊಡ್ಡವಳು. ಆ ಕಡೆ ನಿಂತಿರೋನು ಇನ್ನೊಬ್ಬ ತಂಗಿ ವಿಜಯ ಅಂತ, ಅವ್ರ ಯಜಮಾನ್ರು ಸತ್ತೋದ್ರು, ನಂಗೆ ಹುಷಾರಿಲ್ದಾಗ ಅನ್ನಲ್ಲ, ಅವ್ರ ಮಗ. ಅವನು ಒಬ್ಬನೇ ಮಗ. ಅವನಿಗೆ ಅಕ್ಕ ಇದ್ದಾಳೆ, ಅವಳು ಬಂದಿರಲಿಲ್ಲ. ಅದಾದಮೇಲೆ ಮದುವೆಗೆ ಹೋದ್ಮೇಲೆ ಬಂದ್ಲು ಅವಳು. ಆ ಮದುವೆ ತಿರುಪತಿಗೆ ಹೋಗುವಾಗ ಬಂದಳು. ಇದರಲ್ಲಿ ಕಾರ್ಯಕ್ರಮ ಅವಳಿಗೆ ಮಗುಗೇನೋ ರಜೆ ಕೊಡಲಿಲ್ಲ ಅಂತ ಬರಲಿಲ್ಲ ಅಷ್ಟೇ, ಅದೊಂದು ಬೇಜಾರಿತ್ತು. ಇನ್ನೊಬ್ಬ ತಂಗಿಗೆ ಪದ್ಮ ಅಂತ ಇದ್ಲಲ್ಲ, ಅವಳಿಗೆ ಅವರು ಏನೋ ಮ ಅವ್ರ ಯಜಮಾನ್ರು ತಂಗಿಗೆ ಆಗ ಸೊಂಟದ ಹತ್ರ ಮೂಳೆ ಮುರಿದು ಆಪ್ರೇಷನ್ ಆಗಿತ್ತು, ಅದಕ್ಕೆ ಅವರೂ ಬರಲಿಲ್ಲ ಪಾಪ. ಒಂದು ಬೇಜಾರಾಗಿದ್ವು ನಮಗೆ. ಎಲ್ಲರೂ ಇದ್ರೂ ಒಬ್ಬೊಬ್ಬರು ಮಿಸ್ ಆದ್ರಲ್ಲ, ಎಲ್ಲರೂ ಇದ್ದಾಗ ಅದೇ ಖುಷಿ ಬೇರೆ ಇರುತ್ತೆ. ಯಾರಾದರೂ ಒಬ್ಬರಿಲ್ಲ ಅಂದ್ರೂ ಮನಸ್ಸಿಗೆ ತುಂಬ ಬೇಜಾರಿರುತ್ತೆ. ನಾವು ಎಷ್ಟೇ ಖುಷಿಯಾಗಿದ್ದರೂ ಮನಸ್ಸೊಳಗೆ ಆ ನೋವು ಇರುತ್ತೆ. ಅದರಿಂದ ಅದನ್ನು ಹೇಳ್ಕೊಳಕ್ಕಾಗಲ್ಲ ಒಂದೊಂದು ಸರಿ. ನಾನು ಜಾಸ್ತಿ ವಿಡಿಯೋ ಯಾಕೆ ಮಾಡಲಿಲ್ಲ ಅಂದರೆ, ನಾನು ಶಕ್ತಿ ಇತ್ತಲ್ವ, ಓಡಾಡಿ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಕುಂತಲ್ಲೇ ನನಗೆ ಎಷ್ಟಾಯಿತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ರಾತ್ರಿ ಹೊತ್ತು ಹುಡುಗರು ಫೋಟೋ ತೆಗೆದಿರೋವು ಅವು ಇವು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಲಾಗ್ ಟೈಪೇ ಬರುತ್ತೆ, ಯಾಕೆಂದರೆ ಮತ್ತೆ ವಿಡಿಯೋಗಳು ಹಾಕ್ಬೇಕಲ್ಲ, ಇನ್ನೂ ಗಾರ್ಡನ್ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಮಾಡಿದ್ಮೇಲೆ ಅವನ್ನು ಹಾಕ್ತೀನಿ. ಅದಾದಮೇಲೆ ತಿರ್ಗಾ ಎರಡು ದಿನಕ್ಕೆ ಇನ್ನೇನು ನಾಳೆ ಮದುವೆಗೆ ತಿರುಪತಿಗೆ ಹೋಗ್ಬೇಕು ಅಂದರೆ ಹಿಂದಿನ ದಿನ ಮೆಹಂದಿ ಹಾಕ್ತಾಯಿದ್ರು ಎಲ್ಲ ಅವ್ರ ಫ್ರೆಂಡ್ಸೇ. ಅಂದರೆ ಇವಳು ಕಾಲೇಜಲ್ಲಿ ಲೆಕ್ಚರಾಗಿ ಕೆಲಸ ಮಾಡಿದ್ಲಲ್ಲ, ಆವಾಗ ಅವರೆಲ್ಲರೂ ಕೋ ಕೆಲಸದವ್ರು, ಕೆ ಲೆಕ್ಚರರು ಅವರೇ ಬಂದು ಎಲ್ಲ ಹಾಕ್ತಾಯಿದ್ರು. ಅವರೇ ತುಂಬ ತಮಾಷೆಯಾಗಿ ಎಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ಇದು ಸತ್ಯನಾರಾಯಣ ಪೂಜೆ. ನಾನು ಮದುವೆಗೆ ಹೋಗಿರಲಿಲ್ಲ, ಅದರಿಂದ ಅಲ್ಲಿ ವಿಡಿಯೋ ಮಾಡಲಿಲ್ಲ. ಇದು ಸತ್ಯನಾರಾಯಣ ಪೂಜೆ ದಿನ ಬೆಳಗ್ಗೆ ರೆಡಿಯಾಗಿದ್ದರು ಗಂಡು ಹೆಣ್ಣು ಪೂಜೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ. ನನ್ನ ಮಗನೂ ಅವತ್ತೇ ಸತ್ಯನಾರಾಯಣ ಪೂಜೆ ದಿನ ಬಂದ, ಎಲ್ಲದಕ್ಕೂ ಅಟೆಂಡ್ ಆಗಲ್ಲ, ಆ್ಯಪಿನ ಬಿಟ್ಟು ಬರೋಕ್ಕಾಗಲ್ಲ ಅಂತ. ಅವತ್ತು ಅವನು ಒಂಚೂರು ವಿಡಿಯೋ ಮಾಡಿದ, ಫೋಟೋ ತೆಗೆದಿರೋದೇ ನಿಮಗೆ ನಾನು ಪೋಸ್ಟಲ್ಲಿ ಹಾಕಿರೋದು. ಇದು ನೋಡಿ, ಎಲ್ಲ ರಾತ್ರಿ ಹೊತ್ತು ಅಂದ್ರ ಹಾಕಿದ್ರು ಅಂತಾರಲ್ಲ, ಚಪ್ರ ಹಾಕಿರ್ತಾರಲ್ಲ, ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಅಕ್ಕ ತಂಗಿಯರನ್ನ ಹುಡುಗರೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ತಿದ್ರು. ಇದನ್ನು ತೆಗಿಬೇಕಾದ್ರೆ ನಮ್ಮ ತಂಗಿ ಮಗಳು ಬಂದಿದ್ಲು, ಅವಳನ್ನ ತೆಗೆದಿಲ್ಲ ಅನಿಸುತ್ತೆ ನಾನು. ಇವ್ರು ನಮ್ಮ ಫೋಟೋಗಳೇ ತೆಗಿಯೋಕ್ಕೆ ಇದು ಮಾಡ್ತಾಯಿದ್ರಲ್ವ ಅಕ್ಕ ತಂಗಿಯರು ಮೂವರು, ಇನ್ನೊಬ್ಬಳು ಇರಲಿಲ್ಲ. ಅದೊಂದು ಬೇಜಾರು ಎಲ್ಲರಿಗೂ ಇತ್ತು ನಮಗೆ. ಏನು ಮಾಡೋಕ್ಕಾಗಲ್ಲ, ಟೈಮ್ ಯಾವಾಗ ಹೆಂಗೆ ಹೆಂಗೆ ಬರುತ್ತೋ ಹೇಳೋಕ್ಕಾಗಲ್ಲ. ಈ ಥರ ಚಪ್ರ ಹಾಕಿ ಅಲಂಕಾರ ಮಾಡಿದರು. ಅದಾದಮೇಲೆ ಇದಕ್ಕೆ ಸತ್ಯನಾರಾಯಣ ಪೂಜೆಗೆ ಪೂರ್ತಿ ಪೆಂಡಾಲ್ ಹಾಕ್ಸಿದ್ರು ಅವರು ಆಫೀಸರು. ನಮ್ಮ ತಂಗಿ ಆಫೀಸಲ್ಲಿ ಕೆಲಸ ಮಾಡ್ತಿದ್ಲಲ್ವ, ಅವರೆಲ್ಲರೂ ಬರ್ತಾರೆ ಅಂತ. ನಾನು ತುಂಬ ಸಣ್ಣಾಗಿರೋದು ನಿಮಗೆ ಇವಾಗ ಕಾಣಿಸ್ತಾ ಇರ್ಬೋದು. ಅಂದರೆ ಹೋದ ದಿನಕ್ಕಿಂತ ಒಂದು ವಾರದ ಮೇಲೆ ನಾನು ಸ್ವಲ್ಪ ಚೇತರಿಸ್ಕೊಂಡೆ. ಎಲ್ಲರೂ ಖುಷಿ ಖುಷಿಯಾಗಿದ್ದಾಗ ಅವ್ರ ಜೊತೆ ಸ್ಪೆಂಡ್ ಮಾಡೋದು, ಅವ್ರ ಜೊತೆಗೆ ಒಂಚೂರು ಊಟ ಜಾಸ್ತಿನೇ ಬಲವಂತ ಮಾಡಿ ಮಾಡಿಸ್ತಾಯಿದ್ರು, ಎಲ್ಲ ಕೇರ್ ಮಾಡ್ತಿದ್ರು. ಅದರಿಂದ ನಾನು ಸ್ವಲ್ಪ ಚೇತರಿಸ್ಕೊಂಡಿದ್ದೆ. ಇದು ಸತ್ಯನಾರಾಯಣ ಪೂಜೆ ದಿನ. ಅದು ಮದುವೆ ಎಲ್ಲ ಆದಮೇಲೆ ತಿರ್ಗಾ ಸೋಮವಾರ ನಾವು ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ವಿ. ಅವತ್ತು ಪೂಜೆ ಮಾಡಿದಾಗ ನನ್ನ ಮಗ ಬಂದಿದ್ದಲ್ಲ, ನನ್ನ ಮಗ ಕೂತಲ್ಲೇ ಈ ವಿಡಿಯೋ ಮಾಡಿದ್ದಾನೆ, ಸುತ್ತ ಹೆಂಗೆ ಕಾಣುತ್ತೋ ಅಂತ. ಹಂಗೆ ಅವರು ಅವ್ರಿಗೆ ನಮ್ಮ ತಂಗಿಗೆ ಪರಿಚಯ ಇರೋರೆಲ್ಲ ಅಲ್ಲಿ ಬಂದು ಕೂತಿದ್ರು. ಇದು ಹುಡುಗಿ ದೊಡ್ಡಪ್ಪ ದೊಡ್ಡ ಇವಳು ನೋಡಿ, ಇನ್ನೊಬ್ಬ ತಂಗಿ ಮಗಳು ಮದುವೆಗೆ ಬಂದಳು, ಅರ್ಶಿಣಕ್ಕೆ ಬರಲಿಲ್ಲ ಅಂತೆ. ಅವ್ನು ನಮ್ಮ ತಮ್ಮ, ಅವ್ನು ನಮ್ಮ ಅಳಿಯ. ಇನ್ನು ಇಲ್ಲಿದ್ದವರೆಲ್ಲ ನಾವು ಕೂತಿದ್ವಿ. ಇದೇ ಫೋಟೋ ನಾನು ನಿಮಗೆ ಪೋಸ್ಟಲ್ಲಿ ಹಾಕಿದಾಗ ನನ್ನ ನೋಡಿ ತುಂಬ ಜನ ತುಂಬ ವೀಕ್ ಆಗಿದ್ರಿ ಅಂದರು. ನನ್ನ ಮಗಳು ಮೊಮ್ಮಗ ಇಲ್ಲಿ ಕೂತಿದ್ದಾರೆ. ಅದಾದಮೇಲೆ ಒಂಚೂರು ಫೋಟೋಗಳು ಒಂದೇ ಹಾಕಿದ್ದೀನಿ. ಸ್ವಾಮಿ ಪೂಜೆ ತುಂಬ ಚೆನ್ನಾಗಿ ಮಾಡಿದರು. ನವಗ್ರಹಗಳು ಯಾವ ನಮ್ಮ ಜೀವನದಲ್ಲಿ ಯಾವ ಥರ ಇರುತ್ತೆ, ಏನು ಅರ್ಥ ಅನ್ನೋದು ತುಂಬ ಚೆನ್ನಾಗಿ ಹೇಳಿದ್ರು. ಅದು ತುಂಬ ಇಷ್ಟ ಆಯ್ತು ನಮಗೆ. ಇಲ್ಲಿ ತುಂಬ ಜಾಸ್ತಿ ಅಲಂಕಾರ ಮಾಡಲ್ಲ. ಆಮೇಲೆ ಮದುವೆಗೆ ತಂದಿರೋ ಹಣ್ಣು ತುಂಬ ಇದ್ವಲ್ಲ, ಬಾಳೆಹಣ್ಣು, ಬಾಳೆಹಣ್ಣೆಲ್ಲ ತಿಂದ್ಬಿಟ್ಟು ಚಪಾತಿಗೆ ಸೀಕರಣೆ ಮಾಡಿದರು. ಅದಾದಮೇಲೆ ಸಿಪ್ಪೆ ಇತ್ತು ತುಂಬ, ನನಗೆ ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಇವ್ರು ನಮ್ಮ ತಂಗಿ ಫ್ರೆಂಡ್ಸು, ಕ್ಲಾಸ್ಮೇಟ್ಸು, ಅವರು ಬಂದಿದ್ರಲ್ವ, ಅವರು ಅವತ್ತು ಸತ್ಯನಾರಾಯಣ ಪೂಜೆಗೆ ಬಂದಿದ್ದರು. ಅವತ್ತು ಇದನ್ನೆಲ್ಲ ಅವ್ರ ಕೈಯಲ್ಲೇ ನಾನು ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡಿಸಿ ಹಾಕಿದೆ. ಅವರು ಸುಮಾರಾಗಿ ಗಿಡಗಳು ಹಾಕ್ಕೊಂಡಿದ್ರು. ನೋಡಿ ಮಾಡೋಕ್ಕಿಂತ ಅವ್ರ ಕೈಯಲ್ಲೇ ಮಾಡಿಸಿದರೆ ಅವ್ರಿಗೂ ಗೊತ್ತಾಗುತ್ತೆ ಅಂತ. ನೋಡಿ, ಬರೀ ದೊಡ್ಡದು ಒಂದು ಬೋಸಿಗೆ ಸಿಪ್ಪೆ ಆಗಿದೆ, ಅಷ್ಟು ಬಾಳೆಹಣ್ಣಿನ ಸಿಪ್ಪೆ ಇತ್ತು. ಅಷ್ಟು ಬಿಸಾಕಕ್ಕೆ ನನಗೆ ಮನಸ್ಸು ಬರಲಿಲ್ಲ, ಅವಳ ಮನೆಯಲ್ಲೂ ಗಿಡಗಳು ಇದ್ದಾವಲ್ಲ ಅಂತೇಳ್ಬಿಟ್ಟು ಅದಕ್ಕೆ ಒಂದು ಕೆ ಜಿ ಬೆಲ್ಲ ತರಿಸ್ಬಿಟ್ಟು ಒಂದು ಕೆ ಜಿ ಬೆಲ್ಲ ಹಿಡೀತು, ಅಷ್ಟೊಂದು ಸಿಪ್ಪೆ ಇತ್ತು. ಕೆ ಜಿ ಬೆಲ್ಲ ಹಿಡಿಯುತ್ತೆ ಅಂದಾಗ ಅವಾಗ ಎಷ್ಟು ಸಿಪ್ಪೆ ಇರ್ಬೋದು ಅಂದ್ಕೊಳ್ಳಿ. ಬಾಳೆಹಣ್ಣು ಸಿಪ್ಪೆಯಲ್ಲಿ ತುಂಬ ಪ್ರೋಟೀನು, ಪೊಟ್ಯಾಸು ಪ್ರತಿಯೊಂದು ಗಿಡಗಳಿಗೆ ಬೇಕಾಗಿದ್ದು ಎಲ್ಲ ಅದರಲ್ಲಿ ಇರುತ್ತೆ. ಅದನ್ನು ಅದನ್ನು ಬಿಸಾಕಬೇಡಿ ಯಾರು. ಬಾಳೆಹಣ್ಣಿನ ಸಿಪ್ಪೆ ಹೆಚ್ಚಾಗಿದ್ದಾಗ ಬಿಸಾಕಬೇಡಿ, ಸ್ವಲ್ಪ ಸ್ವಲ್ಪ ಇದ್ದಾಗ ಒಣಗಿಸಿಟ್ಕೊಳ್ಳಿ. ಆ ಒಣಗಿಸಿರೋದು ಏನೇನು ಮಾಡಬೇಕು ಅಂತ ನಾನು ಮುಂದೆ ಬರೋ ವಿಡಿಯೋಗಳಾಗ ಹೇಳ್ತೀನಿ. ನಿಮಗೆ ಹಿಂಗೆ ಕಲೆಕ್ಟ್ ಮಾಡಿಲ್ಲ ಅಂದ್ರೆ ಹಂಗೂ ಕಲೆಕ್ಟ್ ಮಾಡ್ಬೋದು, ಯಾವ ಥರ ಕಲೆಕ್ಟ್ ಮಾಡ್ಬೋದು, ಯಾವ್ಯಾವುದು ಸೇರಿಸ್ಬೋದು ಅನ್ನೋದೆಲ್ಲ ನಾನು ನೆಕ್ಸ್ಟ್ ವಿಡಿಯೋಗಳಾಗ ಹೇಳ್ತಿದ್ದೀನಿ. ವಿಡಿಯೋ ಪೂರ್ತಿ ಸ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ. ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಇದರಲ್ಲಿ ಸುಮಾರು ಒಂದು ವಾರದ ವಿಷಯಗಳೆಲ್ಲ ನಾನು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಅದಾದಮೇಲೆ.
ಚೆನ್ನಾಗಿ ಕಿವುಚಿ ಇದಾದಮೇಲೆ ರಸ ಬಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಹಾಕ್ತೀನಿ. ನಾನು ಬರೋದು ಇದು ಮಾಡಿ ಒಂದು ದಿನದ ಎರಡು ದಿನಕ್ಕೆ ನಾವು ಊರಿಗೆ ವಾಪಸ್ ಬಂದ್ವಿ. ಅದರಿಂದ ಅದನ್ನು ನಾನು ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದು ನಾನು ವಿಡಿಯೋದಲ್ಲಿದೆ. ಸಿಪ್ಪೆ ಹಾಕಿದ್ಮೇಲೆ ಆ ಬಟ್ಟೆ ಕಟ್ಟಿ ಇಡಬೇಕು, ಅದು ಒಂಬತ್ತು ದಿನ ತಿರುಗಿಸ್ಬೇಕು. ತೊಂಬತ್ತು ದಿನ ಹತ್ತನೇ ದಿನ ನಾವು ಹಾಕೋಕ್ಕೆ ರೆಡಿಯಾಗುತ್ತೆ. ಒಂದು ಲೀಟ್ರಿಗೆ ಐದು ಎಮ್ ಎಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಅಂದರೆ ಅದಕ್ಕೆ ಹತ್ತು ದಿನ ಸ್ವಲ್ಪ ನಾವು ಕೆ ನೋಡ್ಕೋಬೇಕು. ಅದನ್ನು ದಿನ ತಿರುಗಿಸಿ ಬಟ್ಟೆ ಕಟ್ಕೊಂಡು ನೋಡ್ಕೋಬೇಕು. ಇಲ್ಲಾಂದರೆ ಬಟ್ಟೆ ತಿರುಗಿಸಿಲ್ಲ, ಬಟ್ಟೆ ಕಟ್ಟಿಲ್ಲ, ಕ್ಯಾಪ್ ಹಾಕಿದ್ರಿ ಅಂದರೆ ಗ್ಯಾಸ್ ಉತ್ಪತ್ತಿಯಾಗಿ ಮೇಲಿಂದ ಬಂದು ಚೆಲ್ಲೋ ಚಾನ್ಸ್ ಇರುತ್ತೆ. ಅದರಿಂದ ನೀವು ಕ್ಯಾಪು ಬೇಗ ಹಾಕ್ಬಾರ್ದು. ನಾನು ಇವಾಗ ವಿಡಿಯೋದಲ್ಲಿ ತೋರ್ಸೋಕೆ ಹಾಕಿದ್ದೀನಿ. ಅದಾದಮೇಲೆ ಊರಿಂದ ಬಂದ ಎರಡು ದಿನಕ್ಕೆ ನಮ್ಮ ಅಳಿಯ ನನ್ನ ಮಗಳ ಮನೆಯಲ್ಲೇ ಹೂವು ಕಿತ್ಕೊಂಬಂದಿದ್ರು ನಮ್ಮ ಗಾರ್ಡನ್ದು. ಅವನ್ನ ಜೋಡಿಸ್ತಿದ್ದೆ. ಒಂದು ಸ್ವಲ್ಪ ಚಪ್ರದವರೆಕಾಯಿ, ಒಂದು ಎರಡು ಹಣ್ಣಿತ್ತು, ಅವನ್ನೆಲ್ಲ ಅವತ್ತು ವಿಡಿಯೋ ಮಾಡಿದ್ದೀನಿ ಫಸ್ಟು. ಅವತ್ತು ದಾಸವಾಳ ಆಗಲೇ ಕಮ್ಮಿ ಆಗಿತ್ತು. ಸಾಮಂತಿಗೆ ಸ್ವಲ್ಪ ದೊಡ್ಡ ದೊಡ್ಡವಾಗಿರೋದು, ಆಮೇಲೆ ಕಣಗ್ಲು ಹೂವು ಇಷ್ಟು ಕಿತ್ಕೊಂಬಂದಿದ್ರು. ಅವನ್ನ ಜೋಡಿಸ್ದೆ ನಾನು. ಈ ವಿಡಿಯೋದಲ್ಲಿ ಎಷ್ಟೊಂದು ವಿಷಯಗಳು ತಿಳಿಸಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ಲು ಪ್ರೆಸ್ ಮಾಡಿ, ಆಲನ್ನು ಬಟನ್ ಸೆಲೆಕ್ಷನ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ನನ್ನ ವಿಡಿಯೋಗಳು ಹಳೆಯ ವಿಡಿಯೋಗಳು ನೋಡಿ ನಿಮಗೆ ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಕೊಡಿ. ಹೊಸಬ್ರು ತುಂಬ ಜನ ನೋಡಿ ಈ ನಡುವೆ ತುಂಬ ಸಬ್ ಸಪೋರ್ಟ್ ಮಾಡ್ತಿದ್ದಾರೆ, ಖುಷಿ ಆಯಿತು. ಅದೊಂದು ಖುಷಿ ಆಯಿತು. ನಾನು ವಿಡಿಯೋಗಳು ಹಾಕದೇ ಇದ್ದಾಗ ನನಗೆ ಹೊಸಬರು ಯೂಟ್ಯೂಬ್ ಅಲ್ಲದೆ ಇರೋರು ಸಪೋರ್ಟ್ ಮಾಡ್ತಾಯಿದ್ರಲ್ಲ, ತುಂಬ ಧನ್ಯವಾದ ನಿಮಗೆ ನಮ್ಮನ್ನು ಈ ಥರ ಬೆಳೆಸ್ತಾ ಇರೋದಕ್ಕೆ. ನಿಮ್ಮಿಂದನೇ ನಾವು ಬೆಳೆಯೋದು, ನೀವಿಲ್ಲ ಅಂದರೆ ನಾವೇನು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಹೊಸಬ್ರು ನಮ್ಮನ್ನು ಬೆಳೆಸೋಕ್ಕೆ ಪ್ರಯತ್ನ ಪಡಿ ಅಂತ ಕೇಳ್ಕೊತ ಇದ್ದೀನಿ. ನೋಡಿ, ಅಷ್ಟೇ ಎರಡು ಒಂದೇ ಎರಡೋ ಅಷ್ಟೇ ಇತ್ತು ದಾಸವಾಳ, ಒಂದು ಚೇಪೆಕಾಯಿ ಇತ್ತು, ಒಂದು ಅಂಜೂರ, ಆಮೇಲೆ ಚಪ್ರದವರೆಕಾಯಿ ಮೊದಲೊಂದು ಸರಿ ಕಿತ್ಕೊಂಬಂದಿದ್ರು, ಅದು ಬಿಡಿಸಿಟ್ಟಿದ್ದೆ. ಇದು ಹೊಸ ಕಾಯಿ, ಎಷ್ಟು ಉದ್ದ ಇದೆ ಅಂದರೆ ಇದು ತುಂಬ ಉದ್ದ ಇರುತ್ತೆ. ಇದೊಂದು ಕಾಲು ಕೆ ಜಿ ಆದ್ರೇ ಸಾಕು, ಎಷ್ಟೊಂದು ಕಾಯಿ ಆಗುತ್ತೆ. ಇದು ಫಸ್ಟ್ ಸರಿ ಬಿಟ್ಟಿತ್ತು, ಅವನು ಕಿತ್ಕೊಂಬಂದಿದ್ರು ಅವತ್ತು ತುಂಬ ಅವೇ ಇದ್ದು. ಅವನ್ನೆಲ್ಲ ಇಟ್ಟು ಬಿಡಿಸಿ ಇಟ್ಟಿದ್ದೀನಿ. ಅವೊಂದು ದೊಡ್ಡ ಬೋಸಿ ಆಗಿದೆ. ಅವು ಒಂದಿನಕ್ಕೆ ಪೂರ್ತಿ ಆರು ಜನಕ್ಕೆ ಆಗೋಷ್ಟು ಪಲ್ಯ ಆಗಿತ್ತು. ಅವತ್ತು ರಾತ್ರಿ ಚಪಾತಿ ಮಾಡಿ ಅದು ಮಾಡಿದ್ಲು. ನೋಡಿ, ಇಷ್ಟು ಎಲ್ಲ ಇದೇ ಥರ ಇದ್ದಾವೆ. ಇದರಲ್ಲಿ ಐದೇ ಬೀಜ ಇರುತ್ತೆ. ಬೀಜಕ್ಕೆ ಬಿಟ್ರೂ ಒಂದೇ ಕಾಯಿಲಿ ಐದು ಬೀಜ ಇಟ್ಟಿರುತ್ತೆ ಇರುತ್ತೆ ಅಷ್ಟೇ. ದಪ್ಪ ಇರುತ್ತೆ ಇನ್ನೂ ಒಂಚೂರು. ಆಮೇಲೆ ಗಿಡ ತುಂಬ ಚೆನ್ನಾಗಿ ಹರಡುತ್ತೆ. ಆಮೇಲೆ ಇದು ಲಾಂಗ್ ಬೀನ್ಸು, ಇದು ಅಲಸಂದೆಕಾಯಿ, ಹಸ್ರಾಗಿರೋದು ಅಲಸಂದೆಕಾಯಿ. ಲಾಂಗ್ ಬೀನ್ಸು ಸ್ವಲ್ಪ ಕೆಂಪು ಕೆಂಪಗೆ ಇರುತ್ತೆ ನೋಡಿ. ಇದರಲ್ಲಿ ನೋಡೋಕೆ ಒಂದೇ ಥರ ಇದ್ರೂ ಕಾಳು ಬೇರೆ ಬೇರೆ ಇರುತ್ತೆ, ಟೇಸ್ಟು ಬೇರೆ ಇರುತ್ತೆ. ಅದಕ್ಕೆ ನಾನು ಬಿಡಿಸಿ ಇದರಲ್ಲಿ ನಿಮಗೆ ನೋಡಿಸಿದ್ದೀನಿ. ಅಲಸಂದೆಕಾಯಿ ಸ್ವಲ್ಪ ದಪ್ಪ ಇರುತ್ತೆ, ಇದು ಗುಂಡುಗಿರುತ್ತೆ, ಆಮೇಲೆ ಆ ಟೇಸ್ಟ್ ಬೇರೆ ಇರುತ್ತೆ ಹಸಿರು. ಆ ಈ ಚಪ್ರದ ಇದು ಲಾಂಗ್ ಬೀನ್ಸಲ್ಲಿ ಸ್ವಲ್ಪ ಉದ್ದ ಇರುತ್ತೆ, ಕಲರ್ ಚೇಂಜ್ ಇರುತ್ತೆ. ಅವು ಸ್ವಲ್ಪ ಇದ್ವು, ಅವನ್ನ ಬಿಡಿಸ್ದೆ ನಾನು ನಿಮಗೆ ತೋರ್ಸೋಕ್ಕೆ ಬೇರೆ ಬೇರೆ ಇಟ್ಕೊಂಡು ಬಿಡಿಸಿದ್ದೀನಿ. ಆಮೇಲೆ ಈ ಚಪ್ರದವರೆಕಾಯಿ ಬಿಡಿಸ್ಬಿಟ್ಟು ಲಾಸ್ಟಲ್ಲಿ ಮೊದಲು ಬಿಟ್ಟು ಇದು ನೋಡಿ, ದೊಡ್ಡ ಕಾಯಿ ಇದು ಬಲ್ತಿತ್ತಲ್ಲ, ಕಾಳು ತುಂಬ ದಪ್ಪ ಇರುತ್ತೆ ಇದು. ಐದು ಕಾಳು ಏನೋ ಇರ್ತಾವೆ ಅಷ್ಟೇ, ಆರು ಕಾಳು ಅಪರೂಪ. ಅದರಿಂದ ಒಂದು ಎರಡು ಕಾಯಿ ಬೀಜಕ್ಕೆ ಬಿಟ್ಕೋಬೇಕು ನಿಮಗೆ. ಬಳ್ಳಿ ಅಂತೂ ತುಂಬ ಚೆನ್ನಾಗಿ ಹಬ್ಬುತ್ತೆ. ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಫಸ್ಟ್ ಹೂವು ಬಿಟ್ಟು ತೆನೆ ದೊಡ್ಡದಾಗಿದೆ ಅಂತ, ಅಷ್ಟು ದೊಡ್ಡದಾಗಿ ಬಿಡುತ್ತೆ ಅದು. ಆಮೇಲೆ ನಾನು ಹಣ್ಣಕ್ಕೆ ಕಟ್ ಮಾಡಿದೆ ಅದು ಚೇಪೆಕಾಯಿ ಕೆಂಪು, ಇನ್ನೊಂಚೂರು ಹಣ್ಣಾಗಿದ್ದರೆ ಇನ್ನೂ ಕಲರ್ ಬರುತ್ತೆ. ಆಮೇಲೆ ಚಪ್ರದವರೆಕಾಯಿ ಎಲ್ಲ ಬಿಡಿಸಾದ್ಮೇಲೆ ತೋರಿಸ್ತೀನಿ ನೋಡಿ. ಇಷ್ಟು ಎರಡು ದಿನದ್ದು ಇದು ಕಾಯಿ ಅಷ್ಟೇ, ಏನೂ ಆರೈಕೆ ಮಾಡ್ದೇ ಇಷ್ಟೊಂದು ಕೊಟ್ಟಿದೆ ನಮಗೆ ಕಾಯಿ, ಪಾಟಲ್ಲಿ ಬೆಳೆದಿರೋದು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ನೋಡಿ ಲೈಕ್ ಮಾಡಿ ದಯವಿಟ್ಟು.